ತಾರಾ ರಾಣಿ ಶ್ರೀವಾಸ್ತವ ರವರು ಪಾಟ್ನಾ ನಗರದ ಬಳಿಯ ಸರಾನ್‌ನಲ್ಲಿ ಜನಿಸಿದರು. ಇವರು ಚಿಕ್ಕ ವಯಸ್ಸಿನಲ್ಲಿಯೇ ಫೂಲೆಂದು ಬಾಬು ಎನ್ನುವವರನ್ನ ವಿವಾಹವಾದರು. ಲಿಂಗ ಅಸಮಾನತೆಯ ಉಲ್ಬಣಕ್ಕೆ ಕಾರಣವಾಗಬಹುದಾದ ಸಾರ್ವಜನಿಕ ಪ್ರಸ್ತಾಪಗಳನ್ನು ಅನುಸರಿಸಿ, ತಾರಾ ರಾಣಿ ತನ್ನ ಹಳ್ಳಿಯ ಮತ್ತು ಸುತ್ತಮುತ್ತಲಿನ ಮಹಿಳೆಯರನ್ನ ಬ್ರಿಟಿಷ್ ರಾಜ್ ವಿರುದ್ಧ ಪ್ರತಿಭಟನಾ ಮೆರವಣಿಗೆಗಳಲ್ಲಿ ಸೇರಲು ಪ್ರೇರೇಪಿಸಿದರು. ಆಗಸ್ಟ್ ಹನ್ನೆರಡು, ಸಾವಿರದ ಒಂಬೈನೂರ ನಲವತ್ತೆರಡರಂದು ಮಹಾತ್ಮ ಗಾಂಧಿಯವರ ಕರೆಯ ಮೇರೆಗೆ ಇವರು ಮತ್ತು ಇವರ ಪತಿ ಸಿವಾನ್ ಪೊಲೀಸ್ ಠಾಣೆಯ ಮುಂದೆ ಭಾರತದ ಧ್ವಜವನ್ನು ಹಾರಿಸಲು ಮೆರವಣಿಗೆಯನ್ನು ಆಯೋಜಿಸಿದ್ರು. ಅಂದು ಇದನ್ನು ಪ್ರಮುಖ ಪ್ರತಿಭಟನೆ ಎಂದು ಪರಿಗಣಿಸಲಾಯಿತು. ಧ್ವಜವನ್ನು ಹಾರಿಸದಂತೆ ತಡೆಯುವಲ್ಲಿ ಪೊಲೀಸರು ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದರು. ಪೊಲೀಸರು ನಿಯಂತ್ರಣ ಪಡೆಯಲು ಸಾಧ್ಯವಾಗದಿದ್ದಾಗ ಗುಂಡು ಹಾರಿಸಿದರು. ಗುಂಡೇಟಿನಿಂದ ಗಾಯಗೊಂಡವರಲ್ಲಿ ಫೂಲೆಂದು ಬಾಬು ಕೂಡ ಇದ್ದರು. ಹಾಗಾದರೂ ತಾರಾ ರಾಣಿರವರು ಬಾಬು ಅವರ ಗಾಯಗಳಿಗೆ ತನ್ನ ಸೀರೆಯಿಂದ ಹರಿದ ಬಟ್ಟೆಯ ಪಟ್ಟಿಗಳಿಂದ ಬ್ಯಾಂಡೇಜ್ ಹಾಕಿದ ನಂತರ ಪೊಲೀಸ್ ಠಾಣೆಗೆ ತನ್ನ ಮೆರವಣಿಗೆಯನ್ನು ಮುಂದುವರಿಸಿದರು. ಅಲ್ಲಿ ಅವರು ಧ್ವಜವನ್ನು ಹಾರಿಸಲು ಪ್ರಯತ್ನಿಸಿದರು. ಹಿಂದಿರುಗಿದಾಗ ಅವರ ಪತಿ ಗಾಯಗಳಿಂದ ಸಾವನ್ನಪ್ಪಿದ್ದಾರೆ ಎಂದು ಅವರಿಗೆ ತಿಳಿಯಿತು. ಆಗಸ್ಟ್ ಹದಿನೈದು, ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತ ವಿಭಜನೆಯಾಗುವವರೆಗೂ ಅವರು ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿದ್ದರು.